ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ಕರಿಬೇವು ಹಿಡ್ಕೊಂಡು ಬಂದಿದ್ದೀನಿ. ಇಷ್ಟು ಕರಿಬೇವು ಇದೆ, ಏನಪ್ಪ ಇಷ್ಟೊಂದು ಕರಿಬೇವು ಅಂತ ಇದ್ದೀರಾ. ನೋಡಿ, ಹಿಡ್ಕೊಂಡ್ರೆ ಇಷ್ಟೇ ಆಗೋದು. ಮತ್ತು ಇದು ಹುರಿದ್ರೆ ಇನ್ನೂ ಕಡಿಮೆ ಆಗುತ್ತೆ. ಒಂದು ಬೌಲ್ ತುಂಬ ತೊಗೊಂಡಿದ್ದೀನಿ ಕರಿಬೇವು. ಇದ್ರ ಬೆನಿಫಿಟ್ಸ್ ಎಲ್ಲ ಹುರಿತಾ ಹುರಿತಾ ಹೇಳ್ತೀನಿ. ತುಂಬ ಬೆನಿಫಿಟ್ಸ್ ಇದೆ, ಎಲ್ಲರಿಗೂ ಆಗುವಂಥದ್ದು ಇದು. ಇದರಿಂದ ಇವತ್ತೊಂದು ಒಳ್ಳೆ ಟೇಸ್ಟಿ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಹುಣಸೆಹಣ್ಣು ಹುರ್ಕೊಳ್ಬೇಕು ನಾವು ಇದನ್ನು ಎಣ್ಣೆಲಿ, ಅದಕ್ಕೋಸ್ಕರ ಇಲ್ಲೇ ಇಟ್ಕೊಂಡಿದ್ದೀನಿ. ಮತ್ತು ಕಡಲೆಬೇಳೆ ಒಂದು ಕಪ್ಪು ಈ ಕಪ್ಪಲ್ಲಿ ತೊಗೊಂಡಿದ್ದೀನಿ. ಯಾವ ಕಪ್ಪಲ್ಲಾದ್ರೂ ತೊಗೊಳ್ಳಿ, ಈಕ್ವಲ್ಲಾಗಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಈಕ್ವಲ್ಲಾಗಿರಬೇಕು, ಸಮ ಪ್ರಮಾಣದಲ್ಲಿರಬೇಕು ಕಡಲೆಬೇಳೆ ಉದ್ದಿನಬೇಳೆ. ಮತ್ತೊಂಚೂರು ಬೆಲ್ಲ, ಚೂರು ಬೆಲ್ಲ ಮತ್ತು ಒಣ ಕೊಬ್ಬರಿ 2 ಕಪ್ ತೊಗೊಂಡಿದ್ದೀನಿ. 2 ಕಪ್ಪು ಬೇಳೆ ಆಗಿದೆಲ್ಲ, ಸೊ 2 ಕಪ್ಪು ಒಣ ಕೊಬ್ಬರಿ ಮತ್ತು ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು 12, ಖಾರದ ಮೆಣಸಿನ್ಕಾಯಿ ಒಂದು 4, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟಿದ್ರೆ ಸಾಕು. ಈಗ ಮಾಡೋದು ತೋರಿಸ್ತೀನಿ. ಈಗ ನೋಡಿ, ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಫಸ್ಟು ಸಪ್ರೇಟ್ ಸಪ್ರೇಟ್ ಹುರ್ಕೊಳ್ಬೇಕು, ಒಟ್ಟಿಗೆ ಹುರಿಬಾರ್ದು. ಯಾಕಂದರೆ ಕಡಲೆಬೇಳೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಉದ್ದಿನಬೇಳೆ ಬೇಗ ಆಗುತ್ತೆ. ಎಲ್ಲ ಸಪ್ರೇಟೇ ಹುರಿಬೇಕು. ಕಡಲೆಬೇಳೆ ಮಾತ್ರ ಫಸ್ಟ್ ಹುರಿತೇನೆ. ನೋಡಿ, ಇದು ಬಾಣಂತಿಯರಿಗೆ ಮತ್ತು ಪ್ರೆಗ್ನೆಂಟ್ಸ್ಗೆ ಬೆಸ್ಟ್ ಅಂತ ಹೇಳಬೇಕಿದು. ಮತ್ತು ಯಾರಿಗೆಲ್ಲ ಹಿಮೋಗ್ಲೋಬಿನ್ ಕಡಿಮೆ ಇದೆ ಅವರೆಲ್ಲ ಇದನ್ನು ಫಸ್ಟು ಒಂದು ತುತ್ತು ಅನ್ನಕ್ಕೆ ಒಂದು ಸ್ಪೂನು ಚಟ್ನಿ ಪುಡಿಯನ್ನು ಹಾಕಿ ತಿನ್ನಬೇಕು. ಆಗ ಪ್ರತಿದಿನ ಕೂಡ 2 ಹೊತ್ತು ಎಷ್ಟೊತ್ತು ಊಟ ಮಾಡ್ತೀರೋ ಅಷ್ಟು ಸಲನೂ ಒಂದು ತುತ್ತು ಅನ್ನ ಕರಿಬೇವು ಚಟ್ನಿ ಪುಡಿ ಹಾಕಿ ತಿನ್ನಬೇಕು. ಡೈಲಿ ಒಂದು ದಿನವೂ ಮಿಸ್ ಆಗದಿರ ತಿನ್ನಬೇಕು. ಆಗ ಹಿಮೋಗ್ಲೋಬಿನ್ ಇಂಪ್ರೂವ್ ಆಗುತ್ತೆ. ಮತ್ತು ಹೇರ್ ಫಾಲ್ ಇದ್ದವ್ರಿಗೆ ಸಹ ಅದಕ್ಕೂ ತುಂಬ ಬೆಸ್ಟ್ ಇದು. ಕೂದಲು ಚೆನ್ನಾಗಿ ಬೆಳವಣಿಗೆಗೆ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮತ್ತು ಸ್ಕಿನ್ಗೆ, ನಿಮಗೆ ಸ್ಕಿನ್ ಗ್ಲೋ ಆಗಬೇಕು, ಹೆಂಗಾಗಿ ಕಾಣಬೇಕಂತಿದ್ರೆ ಈ ಚಟ್ನಿ ಪುಡಿಯನ್ನು ಯೂಸ್ ಮಾಡಿ. ಇನ್ನೂ ಹೇಳಬೇಕಂತ ಹೇಳಿದರೆ ಡಯಾಬಿಟಿಸ್ನವ್ರಿಗೆ ಬೆಸ್ಟ್ ಅಂತ ಹೇಳ್ಬೋದು. ಅವರು ಕೂಡ ಡೈಲಿ ಒಂದು ಸ್ಪೂನು ಯಾವ ದೋಸೆಗೂ ಹಾಕ್ಕೊಳ್ಬೋದು, ರೊಟ್ಟಿ ಎಲ್ಲ ಮಾಡಿದ್ರೆ ಹಾಕ್ಕೊಳ್ಬೋದು, ಅನ್ನಕ್ಕೂ ಕಲಸಿ ತುಪ್ಪ ಒಂದು ಸ್ಪೂನ್ ಹಾಕಿ ಕಲಸಿ ತಿನ್ಬೋದು. ಮತ್ತು ಡೈಜೆಷನ್ಗೆ ಬೆಸ್ಟ್ ಇದು. ಮಕ್ಕಳಿಗಂತೂ ಡೈಲಿ ಕೊಡಿ. ಡೈಜೆಷನ್ಗೆ ಒಂದು ಸ್ಪೂನ್ ಹಾಕಿದರೆ ಸಾಕು. ಮಾಡಿಟ್ಕೊಂಡ್ಬಿಟ್ರೆ ಒಂದು ಸ್ಪೂನು ದೋಸೆಗೂ ಯಾವುದ್ರಲ್ಲಾದರೂ ಸರಿ ಒಂದು ಸ್ಪೂನ್ ಕೊಡ್ಬೋದು. ಕೊಡ್ತಾ ಬಂದರೆ ಇದೆಲ್ಲ ಅದಕ್ಕೂ ಅದು ತುಂಬ ಒಳ್ಳೆಯದಾಗತ್ತೆ. ಡಯಾಬಿಟಿಸ್ಗೆ, ಸ್ಕಿನ್ಗೆ, ಹೇರ್ ಗ್ರೋತ್ಗೆ, ಇದೆಲ್ಲದಕ್ಕೂ. ಮತ್ತು ಲಿವರ್ಗೆ ಕೂಡ ತುಂಬ ಒಳ್ಳೆಯದಿದು. ನೋಡಿ, ಎಷ್ಟೊಂದು ಬೆನಿಫಿಟ್ಸ್ ಇದೆ ಈ ಕರಿಬೇವಲ್ಲಿ. ಮತ್ತು ಇದಕ್ಕೆ ಯಾವುದೇ ಔಷಧಿಗಳು ಹಾಕದೆ ಬೆಳೆಯುವಂಥ ಕರಿಬೇವು.
ಬೇರೆ ಬೆಳೆಗಳಿಗೆಲ್ಲ ಆದರೆ ಔಷಧಿ ಎಲ್ಲ ಸಿಂಪಡಿಸ್ತಾರೆ, ಯೂರಿಯಾ ಹಾಕ್ತಾರೆ, ಎಲ್ಲ ಮಾಡ್ತಾರೆ. ಇದಕ್ಕೆ ಏನು ಹಾಕ್ದಿರ ಬೆಳೆಯುವಂಥದ್ದು, ನ್ಯಾಚುರಲಾಗಿ ಬೆಳೆಯುವಂಥದ್ದು. ಸೊ ಏನೂ ಇದರಿಂದ ತೊಂದರೆ ಇರೋದಿಲ್ಲ. ಸೊ ಎಲ್ಲರೂ ಬಳಸ್ಬೋದು, ಚಿಕ್ಕವರಿಂದ ದೊಡ್ಡವ್ರವರೆಗೂ ಈ ಚಟ್ನಿ ಪುಡಿ ಡೈಲಿ ಯೂಸ್ ಮಾಡಿದ್ರೆ ಒಳ್ಳೆಯದು. ಒಮ್ಮೆ ಮಾಡಿಟ್ಕೊಂಡ್ರೆ ಒಂದು 15-20 ದಿವಸದವರೆಗೂ ಯೂಸ್ ಮಾಡೋಷ್ಟು ಮಾಡ್ಕೊಂಡ್ಬಿಡ್ಬೇಕು ಒಂದೇ ಸಲಕ್ಕೆ. ಫ್ರಿಜ್ಜಲ್ಲಿ ಇಡಬೇಕಂತ ಏನಿಲ್ಲ, ಹಾಗೆ ಇಡ್ಬೋದು ಹೊರಗಡೆನೆ. ಇಲ್ಲಿ ನಾವು ಒಣಕೊಬ್ಬರಿಯನ್ನು ಸಹ ಹುರಿತಾ ಇದ್ದೀನಿ, ಆದ ಕಾರಣ ಒಂದು ನಿಮಗೆ 2 ತಿಂಗಳಾದರೂ ಹಾಳಾಗೋದಿಲ್ಲ. ನೋಡಿ, ಕಡಲೆಬೇಳೆ ಆದಮೇಲೆ ತೊಗೊಳ್ತೀನಿ, ಇನ್ನೂ ಸ್ವಲ್ಪ ಹುರಿಬೇಕು, ಕಲರ್ ಬರಬೇಕು.
ನೋಡಿ, ಈಗ ಕಲರ್ ಬಂದಿದೆ ಕಡಲೆಬೇಳೆ. ಈಗ ತೊಗೊಂಬಿಡೋಣ ಇದನ್ನು.
ಕಡಲೆಬೇಳೆ ತೊಗೊಂಡಿದ್ದೀನಿ. ಈಗ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆನ ಹಾಗೆ ಸಣ್ಣ ಉರಿ ಇಟ್ಕೊಂಡು ಹುರಿಬೇಕು. ಮತ್ತು ಕಡಲೆಬೇಳೆ ಉದ್ದಿನಬೇಳೆಗೆಲ್ಲ ನಾನು ಹುರಿಯುವಾಗ ಎಣ್ಣೆ ಹಾಕಬಾರ್ದು. ಒಣಮೆಣ್ಸಿನ್ಕಾಯಿ ಹುರಿಯುವಾಗ ಮಾತ್ರ ಒಂಚೂರು ಎಣ್ಣೆ ಹಾಕ್ಕೊಳ್ಬೇಕು. ಆವಾಗ ಕೂಡ ಜಾಸ್ತಿ ಹಾಕಬಾರ್ದು, ಸ್ವಲ್ಪನೇ ಹಾಕಬೇಕು. ಕಡಲೆಬೇಳೆ ಉದ್ದಿನಬೇಳೆಗೆ ಎಣ್ಣೆ ಬೇಕಂತಿಲ್ಲ. ಈಗ ನಾನು ಇದನ್ನು ಹುರಿದು ತೋರಿಸ್ತೀನಿ. ಸಣ್ಣ ಉರಿಯಲ್ಲೇ ಇಟ್ಕೊಂಡು ಹೀಗೆ ಹುರಿಯೋಣ. ನೋಡಿ, ಈಗ ಉದ್ದಿನಬೇಳೆ ಕೂಡ ಆಗಿದೆ, ತೊಗೊಂಬಿಡೋಣ. ಈಗ ಒಂದು 10-12 ಒಣಮೆಣ್ಸಿನ್ಕಾಯಿ, ಇದು ಬ್ಯಾಡಗೆಕಾಯಿ, ಒಂದು 4-4 ಖಾರದ ಕಾಯಿ ಹಾಕ್ತಾಯಿದ್ದೀನಿ. ಇದು ಹುರಿಯುವಾಗ ಮಾತ್ರ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು, ಒಂಚೂರು, ಜಾಸ್ತಿ ಬೇಡ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಇಲ್ಲದ್ರೆ ಅದು ತುಂಬ ಸೀದಾಗ ಆಗೋಗುತ್ತೆ. ಚೂರೇ ಚೂರು ಸಾಕು ನೋಡಿ, ಇಷ್ಟೇ ಸಾಕು, ತುಂಬ ಬೇಡ. ಈಗ ಇದನ್ನು ಕೂಡ ಸಣ್ಣ ಉರಿಯಲ್ಲಿ ಹುರ್ಕೊಳ್ಳೋಣ. ನೋಡಿ, ಈಗ ಆಗಿದೆ ಒಣಮೆಣ್ಸಿನ್ಕಾಯಿ, ಇದು ತೊಗೊಂಬಿಡೋಣ. ಈಗ ಕರಿಬೇವು ಹಾಕ್ತಾಯಿದ್ದೀನಿ, ಕರಿಬೇವು ಹುರ್ಕೊಂಬಿಡೋಣ. 2 ಭಾಗ ಮಾಡಿ ಹುರಿತೀನಿ, ಜಾಸ್ತಿ ಇದೆ ಅದಕ್ಕೆ 2 ಭಾಗ ಮಾಡಿ ಹುರಿತೀನಿ, ಇಲ್ಲಾಂದ್ರೆ ಮಧ್ಯ ಮಧ್ಯೆ ಹಾಗೇ ಉಳಿದೋಗುತ್ತೆ. ನೋಡಿ, ಕರಿಬೇವನ್ನು ಹುರ್ಕೊಂಡಿದ್ದೀನಿ. ಹೀಗೆ ಗರ್ಗರಿ ಆಗಬೇಕು ನೋಡಿ, ಹೀಗೆ ಹೀಗೆ ಮುರಿಬೇಕು, ಆ ಥರ ಗರ್ಗರಿಯಾಗಿ ಹುರ್ಕೋಬೇಕು. ಹುರಿದು ಸ್ವಲ್ಪ ತಿಟ್ಬಿಟ್ರೆ ಮತ್ತೆ ಗರ್ಗರಿ ಬರುತ್ತೆ, ತಕ್ಷಣಕ್ಕೆ ಗರ್ಗರಿ ಆಗಲ್ಲ. ನೋಡಿ, ಈ ಥರ ಒಣಗಿರೋದು ಆರಿರೋದೆಲ್ಲ ಗರ್ಗರಿ ಬರ್ತಾಯಿದೆ. ಸೊ ಈ ಥರ ಹುರ್ಕೊಂಡಿದ್ದೀನಿ, ಇಷ್ಟು ಇಷ್ಟು ಹುರ್ಕೊಳ್ಬೇಕು. ಈಗ ಒಣಕೊಬ್ಬರಿಯನ್ನು ಹುರ್ಕೊಳ್ಳೋಣ. 2 ಕಪ್ ಒಣಕೊಬ್ಬರಿಯನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ತುಂಬ ಕಲರ್ ಚೇಂಜ್ ಆಗೋವರೆಗೂ ಹುರಿಯೋದಲ್ಲ, ಸ್ವಲ್ಪ ಹುರಿದ್ರೆ ಸಾಕು, ಬಣ್ಣ ಚೇಂಜ್ ಆಗೋದು ಬೇಡ, ಇಲ್ಲಾಂದರೆ ಬೇಗ ಹಾಳಾಗ್ಬಿಡುತ್ತೆ ಚಟ್ನಿ ಪುಡಿ. ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ನೋಡಿ, ಒಂದು 2 ಮಿನಿಟ್ಸ್ ಹುರಿದಿದ್ದೀನಿ ಅಷ್ಟೇ ಇದು. ನೋಡಿ, ಕಲರ್ ಚೇಂಜ್ ಆಗೋಕ್ಕೆ ಶುರುವಾಯಿತು. ಈಗ ಇದು ತೊಗೊಂಬಿಡೋಣ. ನೋಡಿ, ಈಗ ಒಂದೇ ಒಂದು 4-5 ಡ್ರಾಪ್ ಎಣ್ಣೆ ಹಾಕಿದ್ದೀನಿ, ಒಂದು 1/4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದರಲ್ಲಿ ಈಗ ಒಂಚೂರು ಹುಣಸೆ ಹಣ್ಣು ತೊಗೊಂಡಿದ್ದೀನಿ, ಅದನ್ನು ಹುರ್ಕೊಂಬಿಡೋಣ. ಚೂರೇ ಎಣ್ಣೆ ಹಾಕಿದ್ದೀನಿ. ಇದು ಎಣ್ಣೆ ಹಾಕಿ ಹುರಿಯೋದ್ರಿಂದ ಹಾಳಾಗೋದಿಲ್ಲ, ಇಲ್ಲಾಂದರೆ ಎಣ್ಣೆ ಹಾಕಿ ಹುರಿದಿದ್ರೆ ಹಾಳಾಗ್ಬಿಡುತ್ತೆ ಬೇಗ ಚಟ್ನಿ ಪುಡಿ. ಟೇಸ್ಟು ಅಷ್ಟೇ ಚೆನ್ನಾಗಿರೋದಿಲ್ಲ, ಇದು ಹುರಿದು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಸ್ಟವ್ ಆಫ್ ಮಾಡ್ತೀನಿ, ಅದರ ಬಿಸಿಗೆ ಆಗೋಗ್ಬಿಡುತ್ತೆ. ಸ್ಟವ್ ಆಫ್ ಮಾಡಿಬಿಟ್ಟೆ. ಈಗ ಇದೆಲ್ಲ ಆರಲಿ, ಮಿಕ್ಸಿಗೆ ಹಾಕೋಣ. ಈಗ ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಮೆಣಸಿನ್ಕಾಯಿ, ಹುರಿದಿರೋಂಥ ಮೆಣಸಿನ್ಕಾಯಿ ಫಸ್ಟ್ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಕಡಲೆಬೇಳೆ, ಮತ್ತು ಉದ್ದಿನಬೇಳೆ ಎರಡನ್ನು ಹಾಕಿ ಫಸ್ಟ್ ಮಿಕ್ಸಿ ಮಾಡ್ಕೊಳ್ಬೇಕು. ಎಲ್ಲ ಒಟ್ಟಿಗೆ ಹಾಕಬಾರ್ದು. ನೋಡಿ, ಚಟ್ನಿ ಪುಡಿ ಮಾಡುವಾಗ ಇದೇ ಮೇಯ್ನು, ಇದನ್ನೇ ಗಮನದಲ್ಲಿಟ್ಕೊಳ್ಬೇಕು. ಕಡಲೆಬೇಳೆ ಉದ್ದಿನಬೇಳೆ ಹಾಕಿ ಮೆಣಸಿನ್ಕಾಯಿ ಹಾಕಿ ಫಸ್ಟ್ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಉಳ್ದದ್ದು ಒಂದೊಂದೇ ಒಂದೊಂದೇ ಹಾಕ್ತಾ ಬರಬೇಕು. ಎಲ್ಲ ಒಟ್ಟಿಗೆ ಹಾಕಿಬಿಟ್ರೆ ಸರಿಯಾಗಿ ನುರಿಯೋದಿಲ್ಲ. ಇವಾಗ ಇಷ್ಟನ್ನೇ ಮಿಕ್ಸಿ ಮಾಡಿ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಈ ಹದ ಇರಬೇಕು, ತುಂಬ ನೈಸ್ ಆಗಬಾರ್ದು, ತರ್ತರಿಯಾಗಿರಬೇಕು. ಇವಾಗ ಇದಕ್ಕೆ ಬೆಲ್ಲ ಹಾಕೋಣ. ನೋಡಿ, ತುಂಬ ಸ್ವೀಟ್ ಬೇಕಂದ್ರೆ ನೀವು ಸ್ವಲ್ಪ ಹಾಕ್ಕೊಳ್ಬೋದು, ನಾನು ಸ್ವಲ್ಪನೇ ಹಾಕಿದ್ದೀನಿ. ಈ ಇದಕ್ಕೆ ಇಷ್ಟು ಕರೆಕ್ಟಾಗಿರುತ್ತೆ. ಮತ್ತು ಕರಿಬೇವು ಅಷ್ಟು ಹಾಕಬಾರ್ದು, ಒಂದೇ ಸಲಕ್ಕೆ ತುಂಬ ಹೋಗುತ್ತೆ. ಚೂರು ಚೂರೇ ಹಾಕಿ ಮಿಕ್ಸಿ ಮಾಡ್ಕೊಂಡು, ನನಗೆ ನೋಡಿ ಸ್ವಲ್ಪ ಹಾಕಿದ್ದೀನಿ. ಈಗ ಇದಿಷ್ಟು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಮತ್ತು ಹುಣಸೆ ಹಣ್ಣು ಫಸ್ಟ್ ಇದಿಷ್ಟನ್ನು ಗ್ರೈಂಡ್ ಮಾಡಿ ಮತ್ತೆ ಕರಿಬೇವು ಹಾಕಬೇಕು. ಒಟ್ಟಿಗೆ ಫುಲ್ ಹಾಕಿದ್ರೆ ಅದು ಸುತ್ಕೊಂಡ್ಬಿಡುತ್ತೆ, ನುರಿಯೋದಿಲ್ಲ. ನೋಡಿ, ಅದು ಹಾಕಿದ್ದೀನಿ. ಈಗ ಉಪ್ಪು ಹಾಕ್ತಾಯಿದ್ದೀನಿ, ಅದಕ್ಕೆ ಬೇಕಾಗಿರೋಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು. ಈಗ ಉಳಿದಿರೋ ಕರಿಬೇವನ್ನು ಹಾಕ್ಬಿಡೋಣ. ನೋಡಿ, ಒಣಕೊಬ್ಬರಿ ಫಸ್ಟೇ ಹಾಕಬಾರ್ದು, ಲಾಸ್ಟಲ್ಲಿ ಹಾಕಬೇಕು ಒಣಕೊಬ್ಬರಿ. ತೋರಿಸ್ತೀನಿ. ಈಗ ಇದು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಹಾಕ್ಕೊಂಡು ಬಂದಿದ್ದೀನಿ. ಈಗ ಒಣಕೊಬ್ಬರಿ ಹಾಕಬೇಕು. ಒಣಕೊಬ್ಬರಿ ಹಾಕ್ಬಿಟ್ಟು ಜಸ್ಟ್ ಆನ್ ಮಾಡಿ ಆಫ್ ಮಾಡಬೇಕಷ್ಟೇ, ತುಂಬ ನೈಸ್ ಮಾಡೋಕ್ಕೆ ಹೋಗಬಾರ್ದು. ಒಂದೇ ಒಂದು ನಿಮಿಷ ಜಸ್ಟ್ ಆನ್ ಮಾಡಿಬಿಟ್ಟು ಆಫ್ ಮಾಡಬೇಕಷ್ಟೇ. ನೋಡಿ, ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ, ರೆಡಿಯಾಗಿದೆ. ಈಗ ಒಂದು ಬೌಲಿಗೆ ತೊಗೊಂಬಿಡೋಣ. ಇದು ಬಿಸಿ ಆರಿದ ಮೇಲೆ ಡಬ್ಬಿಗೆ ಹಾಕಿಡಬೇಕು. ಬಿಸಿ ಬಿಸಿ ಇರುವಾಗಲೇ ಡಬ್ಬಿಗೆ ಹಾಕಿಡಬಾರ್ದು, ಹಾಳಾಗ್ಬಿಡುತ್ತೆ. ಈಗ ಜಾರ್ಗೆ ಆನ್ ಮಾಡಿರ್ತೀವಲ್ಲ, ಬಿಸಿ ಇರುತ್ತೆ. ತೆಗೆದಿದ ತಕ್ಷಣ ನಾನು ಚೂರು ಉಪ್ಪು ಕಡಿಮೆ ಹಾಕಿದ್ದೆ, ಟೇಸ್ಟ್ ನೋಡ್ಬಿಟ್ಟು ಒಂಚೂರು ಪುನಃ ಹಾಕಿ ಗ್ರೈಂಡ್ ಮಾಡಿದ್ದೀನಿ. ನೋಡಿ, ಚಟ್ನಿ ಪುಡಿ ರೆಡಿ. ಬಾಣಂತಿಗಾಗಲಿ, ಪ್ರೆಗ್ನೆಂಟ್ಗಾಗಲಿ, ಡಯಾಬಿಟಿಸ್ನವ್ರಿಗೆ, ಹೇರ್ ಫಾಲ್ ಆಗ್ತಾ ಇರೋರಿಗೆ, ಸ್ಕಿನ್ ಪ್ರಾಬ್ಲಮ್ ಇದ್ದವ್ರಿಗೆ ಎಲ್ಲರಿಗೂ ಆಗುವಂಥ ಚಟ್ನಿ ಪುಡಿ ತುಂಬ ಟೇಸ್ಟಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಸರ್ವೇ ಜನ ಸುಖಿನೋ ಭವಂತು.